Kalaburagi ಜಿಲ್ಲಾಧಿಕಾರಿ ಬಿ ಫೌಜಿಯಾ ತರನ್ನುಮ್ ಅವರು ರಾಷ್ಟ್ರೀಯ ಹೆದ್ದಾರಿ ನೂರ ಐವತ್ತರಲ್ಲಿ ಬರುವ ಕಲಬುರಗಿ ಯಾದಗಿರಿ ರಸ್ತೆ ಮಧ್ಯದಲ್ಲಿನ ನಂದೂರು ಶಹಬಾದ್ ರಾವೂರ್ ಬಳಿ ರಾಷ್ಟ್ರೀಯ ಹೆದ್ದಾರಿ ವಾರ್ಷಿಕ ನಿರ್ವಹಣೆ ಕೆಲಸ ಕಾಮಗಾರಿಗಳನ್ನು ವೀಕ್ಷಣೆ ಮಾಡಿದರು. ನಂದೂರು ಶಹಬಾದ್ ಪಟ್ಟಣದಿಂದ ಇಎಸ್ಐಸಿ ಆಸ್ಪತ್ರೆ ಎದುರುಗಡೆಗೆ ನಿರ್ಮಿಸಲಾದ ಸೇತುವೆ ಮಾಲಗತ್ತಿ ರಾವೂರು ನಡುವಿನ ಕೆಲಸ ಕಾರ್ಯಗಳನ್ನು ಖುದ್ದಾಗಿ ಪರಿಶೀಲನೆ ನಡೆಸಿದ ಡಿಸಿ, ಮಾಲಗತ್ತಿ ರಾವೂರು ರಸ್ತೆ ಬದಿಯಲ್ಲೇ ಕಲ್ಲು ಗಣಿಗಾರಿಕೆ ಮಾಡುತ್ತಿರುವುದರಿಂದ ರಸ್ತೆ ಸುರಕ್ಷತೆ ಬಗ್ಗೆ ಗಮನ ಹರಿಸುವಂತೆ ಗಣಿ ಮತ್ತು ಭೂ ವಿಜ್ಞಾನ ಇಲಾಖೆ ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ಲೋಕೋಪಯೋಗಿ ಇಲಾಖೆಯ ರಾಷ್ಟ್ರೀಯ ಹೆದ್ದಾರಿ ವಿಭಾಗದ ಕಾರ್ಯನಿರ್ವಾಹಕ ಅಭಿಯಂತರ ಮೊಹಮ್ಮದ್ ಇಬ್ರಾಹಿಂ, ಎಇಇ ರಾಮು, ಗುತ್ತಿಗೆದಾರರ ಪ್ರತಿನಿಧಿ ಛತ್ರು ಚೌಹಾಣ್ ಉಪಸ್ಥಿತರಿದ್ದು ನಿರ್ವಹಣಾ ಕಾರ್ಯದ ಬಗ್ಗೆ ಡಿಸಿ ಅವರಿಗೆ ಮಾಹಿತಿ ನೀಡಿದರು.
ಎಷ್ಟು ಮೀಟರ್ ಆಗಿದೆ ಆಲ್ರೆಡಿ? ಟೇಪ್ ತೆಗೀರಿ.
ಟ್ರಾಫಿಕ್ ಒಂದೇ ಸಲ ಇದು ಆಗಲ್ಲ.
ಸೆವೆನ್ ಅಲ್ಲ, ಅಷ್ಟು ನಮಗೆ ಮೆಜರ್ಮೆಂಟ್ ಗೊತ್ತಾಗತ್ತೆ. ಹಾಂ, ಹಾಕ್ತೀರಾ? ಆ ಕಡೆ ಆ ಕಡೆ. One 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 and half, so become seven point five, seven point five plus
one point five
point five. Wide road ಆಗ್ಬಿಡುತ್ತೆ.
ಮನಸ್ಸನ್ನು ದೋಚುವ ಸೀರೆ ಚಂದವು, ಥಟ್ಟನೆ ಸೆಳೆಯುವ ಸೀರೆ ಅಂದವು, ಮೈಮನ ಕದಿಯುವ ಸೀರೆ ಖಜಾನೆಯು, ಬಯಸಿದ್ದು ಸಿಗುವಂಥ ಸೀರೆ ಸ್ವರ್ಗವು, ಮದುವೆಯ ಸಂಭ್ರಮದ ಚಿತ್ತಾರದ ಸೀರೆಗಳು, ಶುಭದ ಕಾರ್ಯದಿ ಬಣ್ಣಗಳ ನರ್ತನ, ವಿಧ ವಿಧ ಸಂಗ್ರಹದಿ ಮನವನ್ನು ಅಪಹರಿಸೋ ವಿಜಯಲಕ್ಷ್ಮಿ ಸಿಲ್ಕ್ಸ್ಗೆ ಸರಿಸಾಟಿಯಲ್ಲಿದೆ. ವಿಜಯಲಕ್ಷ್ಮಿ ಸಿಲ್ಕ್ಸ್, ವಿಜಯಲಕ್ಷ್ಮಿ ಸಿಲ್ಕ್ಸ್.
ಗುಲ್ಬರ್ಗ ಜಿಲ್ಲೆಯಲ್ಲಿಯೇ ಮಹಿಳೆಯರ ಮತ್ತು ಮಕ್ಕಳ ವಸ್ತ್ರಗಳ ಏಕೈಕ ಅತಿ ದೊಡ್ಡ showroom Vijayalakshmi Silks, City Centre Mall, Super Market Road, Gulbarga.